ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Malnad Hudgi YouTube channel. ನಾನಿವತ್ತು ನಿಮಗೆ ನಮ್ಮ ಮಲೆನಾಡಿನ ಇನ್ನೊಂದು ಸ್ಪೆಷಲ್ ರೆಸಿಪಿ ಸಬ್ಸಿಗೆ ಸೊಪ್ಪಿನ ರೊಟ್ಟಿನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅನ್ನನ ತಗೊಂಡಿದ್ದೀನಿ, ಹಾಗೆಯೇ ಅರ್ಧ ಕಟ್ಟಷ್ಟು ಸಾಂಬಾರು ಸೊಪ್ಪು, ಒಂದೆರಡು ಎಷ್ಟನಷ್ಟು ಕರಿಬೇವಿನ ಸೊಪ್ಪನ್ನ ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ನಾನಿಲ್ಲಿ ಮಾಮೂಲಿ ಖಾರ ಪುಡಿ ತಗೊಂಡಿಲ್ಲ. ಇದು ಈ ರೀತಿ ನಮ್ಮ ಮಲೆನಾಡಿನ ಸೈಡಲ್ಲಿ ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ಸಿಗುತ್ತೆ, ಅದನ್ನು ಒಣಗಿಸಿ ಪುಡಿ ಮಾಡಿಟ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಖಾರ ಪುಡಿ, ಹಾಗೆಯೇ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಕಟ್ಟಷ್ಟು ಸಬ್ಸಿಗೆ ಸೊಪ್ಪು, 1 ಕಪ್ಪಷ್ಟು ಕಾಯಿ ತುರಿ, ಹಾಗೆಯೇ 2 ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಮತ್ತು ಅಕ್ಕಿ ಹಿಟ್ಟು. ಇವಾಗ ಹೇಳಿದಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಅನ್ನದ ಜೊತೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಖಾರ ಪುಡಿನ ನೀವು ಮಾಮೂಲಿ ಅಚ್ಚ ಖಾರದ ಪುಡಿ ಕೂಡ ತಗೋಬಹುದು. ಟೇಸ್ಟ್ ಏನು ಅಂತ ಒಂದು ಡಿಫ್ರೆನ್ಸ್ ಆಗೋದಿಲ್ಲ. ನಾನು ನಮ್ಮನೇಲಿ ಇರೋದ್ರಿಂದ ಕಲರ್ ಕೂಡ ಅಷ್ಟು ರೆಡ್ ಬರೋದಿಲ್ಲ ಅನ್ನೋದಕ್ಕೋಸ್ಕರ ತಗೊಂಡಿದ್ದೀನಿ ಅಷ್ಟೇ. ಮೊದಲಿಗೆ ಅಕ್ಕಿ ಹಿಟ್ಟನ್ನು ಹಾಕ್ದಲೇ ಬೇರೆ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಡಿ. ಆಗ ಅನ್ನ ಚೆನ್ನಾಗಿ ಅದಕ್ಕೆ ಮಿಕ್ಸ್ ಆಗುತ್ತೆ. ಅದಾದ ನಂತರ ನೀವು ಅದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಈ ರೀತಿಯಾಗಿ ಒಂದೊಳ್ಳೆ ಮಿಕ್ಸ್ ಕೊಟ್ಟಾದಮೇಲೆ ಇವಾಗ ನಾವಿದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕೋಬೇಕಾಗತ್ತೆ. ನಾನಿಲ್ಲಿ 4 ಕಪ್ನಷ್ಟು ಅನ್ನಕ್ಕೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ನೀವು ಇದೇ ರೇಷಿಯೋನ ಫಾಲೋ ಮಾಡಿ, ಹಾಗೆಯೇ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದ್ಮೇಲೆ ನಾವಿವಾಗ ಹಿಟ್ಟನ್ನು ನಾದಬೇಕಾಗತ್ತೆ. ಈ ರೀತಿಯಾಗಿ ನಾದ್ಕೊಂಡು ನೀವು ಅದನ್ನು ಉಂಡೆಗಳನ್ನಾಗಿ ಮಾಡ್ಕೋಬೇಕಾಗತ್ತೆ. ನೋಡ್ತಿದ್ದೀರಲ್ವಾ, ಇಲ್ಲಿ ಹೇಗೆ ತೋರಿಸ್ತಿದ್ದೀನೋ ಅದೇ ರೀತಿಯಾಗಿ ಮಾಡ್ಕೊಳ್ಳಿ. ಅನ್ನದ ಅಗಳು ಉಳಿದಿರೋ ರೀತಿ ನೀಟಾಗಿ ಅದನ್ನು ನಾದ್ಕೋಬೇಕಾಗತ್ತೆ. ಈ ರೀತಿಯಾಗಿ ಮಾಡ್ಕೊಂಡು ಆದಮೇಲೆ ನಾವಿದನ್ನು ಉಂಡೆಯನ್ನು ಮಾಡಿಕೊಂಡು ಒಂದು ಸೈಡ್ಗೆ ಇಟ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದನ್ನು ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ನೀವು ಎಲ್ಲನೂ ಕೂಡ ಮಾಡ್ಕೋಬೇಕಾಗತ್ತೆ. ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ಳಿ. ಏನು ಚಪಾತಿ ಎಲ್ಲ ಮಾಡ್ಕೋತೀರಲ್ವ ಅದೇ ಸೈಜ್ ಇದ್ದರೆ ಸಾಕು. ನಾನಿವತ್ತು ಮಿಷಿನಲ್ಲಿ ರೊಟ್ಟಿನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ಕೈ ರೊಟ್ಟಿ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ. ನೀವೇನಾದರೂ ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ, ಮಿಸ್ ಮಾಡಬೇಡಿ. ಇದೇ ರೀತಿ ಪ್ಲಾಸ್ಟಿಕ್ನ ಹಾಕಿ ರೊಟ್ಟಿ ಮಿಷಿನಲ್ಲಿ ಹಾಕಿ ಪ್ರೆಸ್ ಮಾಡಿದ್ರೆ ಮುಗೀತು, ರೊಟ್ಟಿ ರೆಡಿ ಆಗುತ್ತೆ.
ನೋಡ್ತಿದ್ದೀರಾ ಅಲ್ವಾ, ಇಷ್ಟು ತೆಳ್ಳಗೆ ನೀವು ರೊಟ್ಟಿನ ಮಾಡಿಕೊಂಡ್ರೆ ಆಯಿತು. ಇವಾಗ ಹಂಚು ಕಾಯಕ್ಕೆ ನಾನು ಆಲ್ರೆಡಿ ಇಟ್ಟಿದ್ದೆ, ಪ್ರೀ ಹೀಟ್ ಆಗಿದೆ. ಸೊ ಇವಾಗ ನಾನು ರೊಟ್ಟಿನ ಹಾಕ್ತಾಯಿದ್ದೀನಿ. ಇದು ಸಬ್ಸಿಗೆ ಸೊಪ್ಪಿನ ರೊಟ್ಟಿ ಆಗಿರೋದ್ರಿಂದ ನಾವಿದನ್ನು ಕೆಂಡದಲ್ಲಿ ಬೇಯಿಸೋದಿಲ್ಲ, ಹಂಚ್ ಮೇಲೇ ಬೇಯಿಸ್ತೀವಿ. ಆದ್ದರಿಂದ ನೀವು ಗ್ಯಾಸಲ್ಲಿ ಕೂಡ ಈಸಿಯಾಗಿ ಮಾಡ್ಕೋಬಹುದು. ಮಾಮೂಲಿ ಅಕ್ಕಿ ರೊಟ್ಟಿ ಆದರೆ ಹಂಚ್ ಮೇಲೆ ಆಗಿದ ತಕ್ಷಣ ನಾವು ಕೆಂಡದಲ್ಲಿ ಬೇಯಿಸ್ತೀವಿ. ಆದರೆ ಈ ರೊಟ್ಟಿನ ಹಾಗಿಲ್ಲ, ನೀವು ಹಂಚ್ ಮೇಲೇ ನೀಟಾಗಿ ಎರಡೂ ಸೈಡ್ ಬೇಯಿಸ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಎಣ್ಣೆ ಅಥವಾ ತುಪ್ಪನ ಹಾಕಿ ಎರಡೂ ಸೈಡ್ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು, ಸಬ್ಸಿಗೆ ಸೊಪ್ಪಿನ ರೊಟ್ಟಿ ರೆಡಿ ಆಗೋಗುತ್ತೆ. ಬಿಸಿ ಬಿಸಿಯಾಗಿ ಈ ರೊಟ್ಟಿನ ತಿಂತಾ ಇದ್ದರೆ ಆಹಾ. ನಾನಿಲ್ಲಿ ಒಲೆಯಲ್ಲಿ ಬೇಯಿಸ್ತಾ ಇದ್ದೀನಿ. ನೀವೇನಾದರೂ ಗ್ಯಾಸಲ್ಲಿ ಬೇಯಿಸೋದಾದರೆ ಮೀಡಿಯಮ್ ಫ್ಲೇಮಲ್ಲಿ 2 to 3 minutes ಬೇಯಿಸಿದ್ರೆ ಎರಡೂ ಸೈಡ್ ಕೂಡ ನಮ್ಮ ಸಬ್ಸಿಗೆ ಸೊಪ್ಪಿನ ರೊಟ್ಟಿ ತಿನ್ನೋಕ್ಕೆ ರೆಡಿ ಆಗುತ್ತೆ. ಈ ರೊಟ್ಟಿ ಜೊತೆಗೆ ಬೆಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡು ಬಿಸಿ ಬಿಸಿಯಾಗಿ ತಿಂತಾ ಇದ್ದರೆ ಆಹಾ, ಆ ಸುಖ ಯಾರಿಗುಂಟು ಹೇಳಿ. ಈ ವಿಷಯದಲ್ಲಂತೂ ನಾವು ಮಲೆನಾಡೋರು ಪುಣ್ಯ ಮಾಡಿದ್ದೀವಿ ಬಿಡಿ. ನಿಮಗೆ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ Malnad Hudgi YouTube channel.